ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನನ್ನ ಗಾರ್ಡನಲ್ಲಿ ಹೊಸದಾಗಿ ಹೂ ಬಿಟ್ಟಿದೆ. ಒಂದು ಎರಡು ದಿನ ಗಾರ್ಡನ್ ನೋಡಿಲ್ಲ ಅಂದರೆ ಹೊಸದೇನಾದರೂ ಒಂದು ಕಂಡೇ ಕಾಣುತ್ತೆ. ಹಾಗೆ ಇದು ಹೊಸ ಹೂವು, ಈ ಗಿಡದಲ್ಲಿ ಫಸ್ಟ್ ಹೂವು ಇದು. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದೊಂಥರ ಸೇವಂತಿಗೆನೂ ಅಲ್ಲ, ಏನಂತಾರೆ ಹೆಸರು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನೀವು ಇದ್ರ ಹೆಸರನ್ನ ತಿಳಿಸಿ. ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಇದು. ಲಾಸ್ಟ್ ಟೈಮ್ ಕೂಡ ನನ್ನ ಗಾರ್ಡನಲ್ಲಿತ್ತು. ಹಾಗೆ ಇನ್ನೊಂದೇನೆಂದರೆ ಎರಡು ಬೆಂಡೆಕಾಯಿ ಆಗಿದೆ. ಎರಡು ಬೆಂಡೆಕಾಯಿ ತೆಗಿತಾ ಇದ್ದೀನಿ. ಈಗಷ್ಟೇ ಮಳೆ ಆಗಿದೆ ಫ್ರೆಂಡ್ಸ್ ಸಂಜೆ. ಇವತ್ತು ಒಂದೇ ಸರಿಗೆ ಮಳೆ ಶುರು ಆಗೋಯ್ತು. ತುಂಬ ಚೆನ್ನಾಗಿ ಮಳೆ ಆಯಿತು ಒಂದು 5 ನಿಮಿಷ. ನೋಡಿ, ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ. ಇನ್ನೂ ಸ್ವಲ್ಪ ಜಿಟಿ ಜಿಟಿಯಾಗಿ ಮಳೆ ಇದೆ. ಹಾಗೆ ಇಲ್ಲಿ ನೋಡಿ, ಇದೆಲ್ಲಾನು ಇದು ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಕೊಡಬೇಕು. ಹಾಗೆ ಅಪ್ಡೇಟ್ ಇನ್ನೊಂದೇನೆಂದರೆ, ನಾನು ಕಮಲದ ಬೀಜನ ಇಟ್ಟಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಅದು ನೋಡಿ ಎಲೆ ಬಿಟ್ಕೊಂಡಿದೆ, ಈ ರೀತಿಯಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ಎಲೆ ಬರ್ತಾ ಇದೆ. ನನಗೆ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಈ ಗಿಡನ ಹಾಕಿರೋದು. ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿಯಾಗಿ ಬರಲಿ ಅಂತ ಹೇಳ್ತೀನಿ. ನನಗೆ ಅದ್ರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಹಾಗೆ ಇಲ್ಲಿ ಈ ಒಂದು ವಾಟರ್ ಲಿಲ್ಲಿನ ಹಾಕಿದ್ದೆ ನಾನು. ಆ್ಯಕ್ಚುಲಿ ಈ ರೀತಿಯಾಗಿ ಹಾಕಿದ್ದೆ, ಅದು ಸೀದಾ ಆಗಿಬಿಟ್ಟಿದೆ. ಇದನ್ನು ಈ ರೀತಿಯಾಗಿ ತೆಗಿಬೇಕು. ತೆಗೆದುಬಿಟ್ಟು ಈ ರೀತಿಯಾಗಿ ಡಬ್ಬ ಹಾಕಬೇಕು, ಉಲ್ಟಾ ಉಲ್ಟಾ ಹಾಕಬೇಕು. ಈ ರೀತಿಯಾಗಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಅದು. ಈಗ ಆಲ್ರೆಡಿ ಇದರಲ್ಲಿ 2-3 ಎಲೆ ಇದೆ. ಇದನ್ನ ಈ ರೀತಿಯಾಗಿ ಹಾಕಿದ್ರೆ ಅಲ್ಲೇ ಬೇರು ಬಿಟ್ಕೊಳತ್ತೆ. ಆವಾಗ ಅದನ್ನು ನಾನು ಮಣ್ಣಲ್ಲಿ ಹಾಕ್ಕೊತೀನಿ. ಹಾಗೆ ಈ ಪಾಟಲ್ಲೂ ನೋಡಿ, ಇದು ಇವತ್ತು ಅರಳಿತ್ತು. ಈಗ ಬಿಸಿಲು ಹೋಯ್ತಲ್ಲ, ಆವಾಗ ಮುದುಡ್ಕೊಂಡ್ಬಿಡತ್ತೆ, ಮತ್ತೆ ನಾಳೆಗೆ ಅರಳುತ್ತೆ. ಇನ್ನು ಇದು ಅರಳೋಗಿರೋದಿದು. ಇದರಲ್ಲಿ ಬೀಜ ಬರುತ್ತಾ ಅಂತ ನೋಡೋದಕ್ಕೆ ಹಾಗೆ ಬಿಟ್ಟಿದ್ದೆ ನಾನು. ಬಟ್ ಇದರಲ್ಲಿ ಬೀಜ ಏನಿಲ್ಲ ನೋಡಿ. ಬೀಜ ಬರುತ್ತೇನೋ ಅಂತ ಹಾಗೆ ಬಿಟ್ಟಿದ್ದೆ, ಬೀಜ ಏನಿಲ್ಲ. ಹಾಗೆ ಇಲ್ಲೊಂದು ಮೊಗ್ಗಿದೆ, ಇದು ನಾಳೆಗೆ ಅರಳ್ಬೋದು, ನಾಳೆ ಅಥವಾ ನಾಡಿದ್ದು ಅರಳುತ್ತದು. ಹಾಗೆ ಇಲ್ಲೊಂದಿದೆ ನೋಡಿ, ಇದನ್ನೂ ಕೂಡ ನಾನು ಬಳ್ಳಿ ಥರ ಆಗತ್ತಾ ಅಂತ ಹಾಗೆ ಬಿಟ್ಟಿದ್ದೆ. ಚಿಕ್ಕದಾಗಿದೆ ಇದು, ಇಲ್ಲಿ ಕಾಣಿಸ್ತಾ ಇದೆಯಾ ಇದು.
ತೆಗಿತೀನಿ. ಹಾಗೆ ಇಲ್ಲಿ ನೋಡಿ, ಇದು ಯಾವ ರೀತಿಯಾಗಿ ಬಿಟ್ಟಿದೆ ಬೇರು ಅಂತ ನೋಡಿ. ಇಲ್ಲಿ ಬೇರು ತುಂಬ ಚೆನ್ನಾಗಿ ಬಿಟ್ಟಿದೆ ಇದು. ಇದನ್ನು ನಾನೇನು ಮಾಡ್ತೀನಿ, ಇಲ್ಲಿ ಇದೇ ಪಾಟಲ್ಲೇ ಹಾಕ್ತೀನಿ ಸದ್ಯಕ್ಕೆ. ಅದು ಅದರಲ್ಲಿ ಬರುತ್ತೆ. ಇದರಲ್ಲಿ ಇನ್ನೊಂದು ಇಟ್ಟಿದ್ದೆ, ನಿಮ್ಗೆ ತೋರಿಸಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ದೊಡ್ಡ ಪಾಟ್ ಬೇಕು. ನಾನು ನನ್ನ ಫ್ರೆಂಡ್ಗೆ ಅಂತ ಅದನ್ನು ಹಾಕಿರೋದು. ಹಾಗೆ ಇಲ್ಲೊಂದಿದೆ ನೋಡಿ, ಇದನ್ನು ಕೂಡ ಅಷ್ಟೇ ನೀರಲ್ಲೇ ಇರಬೇಕಿದು. ಇದು ಬಾಡೋಗಿರುವಂಥದ್ದು, ಇದನ್ನು ತೆಗೆದು ಬಿಡ್ತೀನಿ ನಾನು. ನಾನು ಇಷ್ಟು ದಿನ ಇದರಲ್ಲೇ ಬಿಡ್ತಿದ್ದೆ, ಯಾಕಂದರೆ ಇದರಲ್ಲಿ ಬೀಜ ಬರುತ್ತೇನೋ ಅಂತ ಆಸೆಗೋಸ್ಕರ, ಬಟ್ ಬರಲ್ಲ ಇದು. ಆಮೇಲೆ ಇಲ್ಲೊಂದಿದೆ ನೋಡಿ, ಇದನ್ನು ಹಾಗೆ ಇಲ್ಲೇ ಇಡ್ತೀನಿ. ಎಲ್ಲನೂ ಬರಲ್ಲ, ಕೆಲವೊಂದು ಫೇಲ್ ಆಗುತ್ತೆ, ಕೆಲವೊಂದು ಚೆನ್ನಾಗಿ ಬರುತ್ತೆ. ಇದು ನಾಳೆಗೆ ಅರಳುತ್ತೆ ಇದು. ಇದರಲ್ಲಿ ಒಂದಿದೆ, ಇಲ್ಲಿ ನೋಡಿ, ಗ್ರೀನ್ ಕಲರ್ ಕಾಣುತ್ತಲ್ಲ, ಅದು ಕೂಡ ಗಿಡನೇ. ಇದಕ್ಕೆ ಒಂದು ಸ್ವಲ್ಪ ಪಾಟ್ ಎಲ್ಲ ಚೇಂಜ್ ಮಾಡ್ಕೋಬೇಕು, ಅದು ನೆಕ್ಸ್ಟು ಮಾಡಿದಾಗ ತೋರಿಸ್ತೀನಿ. ಇಲ್ಲಿ ನೋಡಿ, ಅವರು ಬಂದಿದ್ದಾರೆ.
ಅವು ಬೇಡ, ನೀ ತಗೋ.
ಅವಳು ಏನು ತಿನ್ನಕತ್ತೀಯಮ್ಮ? ಏನು ತಿಂತಿ? ವಿಡಿಯೋ ಬೇಡ, ಅದನ್ನು ತೋರಿಸ್ಲಾ? ಹಾಂ, ನೀ ಏನು ತಿಂತಿ ಈಗ?
ತುಳಸಿ ಹೇಳಮ್ಮ, ತುಳಸಿ ಅಂತೇಳಿ.
ಬಾಯ್. ಅದನ್ನು ತೋರಿಸ್ಲಾ? ತೋರಿಸ್ತೇನೆ. ನೀ ಏನು ತಿನ್ನಕತ್ತಿ ಹೇಳ.
ತುಳಸಿ ಅಂತ ಹೇಳಮ್ಮ ಮಗ.
ಈ ಡ್ರೆಸ್ ಮ್ಯಾಗ ಯೂನಿಫಾರ್ಮ್ ಬೆಲ್ಟ್.
ನೆಗಡಿ. I ಬಿಡು.
ಬಾಯ್ ಶ್ರೀ, ಬಾಯ್.
ತಿಂತಿ ಅಷ್ಟು ತಿಂತಿ.
ಹಾಗೆ ಚೆಂಡು ಕೂಡ ಬಿಡ್ತಾ ಇದ್ದಾವೆ ನೋಡಿ, ಚೆಂಡು ಬಿಡ್ತಾ ಇದೆ. ಇದು ನೋಡಿ ಯಾವ ರೀತಿ ಕಡ್ದಾಕಿದೆ ಅಂತ, ಅಳಿಲ್ ಕಡ್ದಾಕಿರೋದು ಇದು. ಮಂಗ ತಪ್ಪಿದ್ರೆ ಅಳಿಲ್ ಕಿರಿಕಿರಿ ಮಾಡುತ್ತೆ. ಬಾಲ್ಕನಿನಲ್ಲಿ ಹೆಗ್ಗಣ ಕಾಟ ಶುರುವಾಗಿದೆ. ಈ ರೀತಿ ಆಗಿದೆ ನನಗೆ. ಒಂದು ಮೊಗ್ಗನ್ನ ತಿಂದಿತ್ತದು, ಈಗ ಈ ಥರ ಹೂ ಬಿಟ್ಟಿದೆ ಇದು. ಈ ರೀತಿ ಆಗತ್ತೆ. ಹಾಗೆ ಇದರಲ್ಲಿ ಗ್ಲ್ಯಾಡಿಯಸ್ ಬಲ್ಬ್ಸ್ ಹಾಕಿದ್ದೆ ನಾನು, ನಿಮ್ಗೆ ತೋರಿಸಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಒಂದಿದೆ, ಇಲ್ಲೊಂದಿದೆ. ಇದು ಮೊದಲೇ ಬಂದಿತ್ತು. ಒಟ್ಟು ಒಂದು 5 ಬಂದಿದ್ದಾವೆ.
ಮಳೆ ಬಂದರೆ ಗಿಡಗಳು ಎಷ್ಟು ಖುಷಿಯಾಗುತ್ತೆ ನೋಡಿ. ಮಳೆನೇ ಇರಲಿಲ್ಲ ನಮ್ಮ ಊರಲ್ಲಿ, ಈಗ ಮಳೆ ಶುರುವಾಗಿದೆ. ಈ ಮಳೆಗೆ ಗಿಡಗಳು ತುಂಬ ಗ್ರೀನಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಗಿಡಗಳು. ಆ ಥರ ಇದರಲ್ಲಿ ನೋಡಿ ಹೂವು ಗೊಂಚಲಾಗಿ ಬಿಟ್ಟಿದೆ ಇದರಲ್ಲಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಇದರಲ್ಲಿ ನೋಡಿ ನಾನು ಉಳ್ಳಾಗಡ್ಡಿ ಹಾಕಿರೋದು ತೋರಿಸಿದ್ದೆ. ಈಗ ಒಂದು 4-5 ಸರಿ ಕಟ್ ಮಾಡಿದ್ದೀನಿ, ಮತ್ತೆ ಬಂದಿದೆ. ಇದರಲ್ಲಿ ಮತ್ತೆ ನಾನು ತಕ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.